ಬೆಳಗೆರೆ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ನಾನು ಸುರೇಶ್ ಬೆಳಗೆರೆ. ರಸ್ತೆಯಲ್ಲಿ 10 ರೂಪಾಯಿ ಸಿಕ್ಕರೂ ಸಹ ವಾಪಸ್ ಕೊಡದಂತಹ ಈ ಕಾಲದಲ್ಲಿ ತನಗೆ ಸಿಕ್ಕ 50,000 ರೂಪಾಯಿ ಹಾಗೂ ದಾಖಲಾತಿಗಳನ್ನು ವಾಪಸ್ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ ಇಲ್ಲೊಬ್ಬರು ಮುಖಂಡರು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ಸಮೀಪ SRS ಶಾಲೆ ಬಳಿ ಗೋವರ್ಧನ ಎನ್ನುವ ವ್ಯಕ್ತಿ ಬ್ಯಾಗಿನಲ್ಲಿ 50,000 ರೂಪಾಯಿ ಹಾಗೂ ದಾಖಲಾತಿಗಳನ್ನು ಇಟ್ಟುಕೊಂಡು ಶಾಲೆಯಿಂದ ಮಗಳನ್ನು ಕರೆದುಕೊಂಡು ಬರುವ ವೇಳೆ ಬೈಕಿನಲ್ಲಿದ್ದ ಬ್ಯಾಗು ಶಾಲಾ ಮುಂದೆ ಬೀಳಿಸಿಕೊಂಡು ಹೋಗಿದ್ರು. ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಮಗಳನ್ನ ಕರೆದುಕೊಂಡು ಬರಲು ಬಂದಿದ್ದ ಕಾಂಗ್ರೆಸ್ ಮುಖಂಡ ರಂಗನಾಥ್ ಕೈಗೆ 50,000 ಹಣ ಹಾಗೂ ಹಲವು ದಾಖಲಾತಿ ಇರುವ ಬ್ಯಾಗ್ ಸಿಕ್ಕಿತು. ತಕ್ಷಣವೇ ಆ ವ್ಯಕ್ತಿ ಆ ಬ್ಯಾಗನ್ನು ಚಳ್ಳಕೆರೆ ಪೊಲೀಸ್ ಠಾಣೆಗೆ ತಂದು ಕಳೆದುಕೊಂಡ ವ್ಯಕ್ತಿಯನ್ನು ಹುಡುಕಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಈರೇಶ್ ಹಾಗೂ ಧರಪ್ಪ ಇವರ ಮುಖಾಂತರ ಬ್ಯಾಗ್ ಕಳೆದುಕೊಂಡ ಗೋವರ್ಧನ್ ಇವರಿಗೆ ವಾಪಸ್ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಬ್ಯಾಗು ಹಾಗೂ ಹಣ ನೀಡಿದ ರಂಗನಾಥನಿಗೆ ಗೋವರ್ಧನ್ ಹಾಗೂ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಸ್ಕೂಲಲ್ಲಿ ನನ್ನ ಮಗಳು ಕರ್ಕೊಂಬರ್ಬೇಕು ಹೋಗ್ತಾರೆ. ಆ ಗೇಟ್ ಹತ್ರ ಈ ಬ್ಯಾಗ್ ಬಿದ್ದಿತ್ತು. ಈ ಬ್ಯಾಗ್ನಲ್ಲಿ ನನ್ನ ಮಗಳು ಕಳಿಸಿ ನೋಡಿದಾಗ ಇದ್ರಲ್ಲಿ ದುಡ್ಡು ಐತೆ ಅಂದ್ಲು. ಶಿವರಾಜ್ ಸರ್ ಸಬ್ ಇನ್ಸ್ಪೆಕ್ಟರ್ ನಂಬರ್ ಇತ್ತು. ನಾನು ಫೋನ್ ಮಾಡಿದೆ, ಅವ್ರು ಫೋನ್ ತೆಗಿಲಿಲ್ಲ. ಮತ್ತು ನಾನಿಲ್ಲಿ ಸ್ಟೇಷನಿಗೆ ಕೊಡೋಕೆ ಬಂದಿದ್ದೀನಿ. ಇದನ್ನ ಇದರಲ್ಲಿ 50 10ಕ್ಕೆ ಬಂದೆ ನಾನು. 4:05ಕ್ಕೆ ಮನೆ ಬಿಟ್ಟೆ. ಒಂದು 5 ನಿಮಿಷದೊಳಗೆ ಕಾರ್ನಾಗ ಬಂದೆ. ಆಗ ಬಂದಾಗ ಹೋಗ್ಬೇಕಾದ್ರೆ ಇರಲಿಲ್ಲ, ಬರ್ಬೇಕಾದ್ರೆ ಕ್ರಾಸಲ್ಲಿ ಬಿದ್ದಿತ್ತು. ಯಾರಾಗ ಉದಿಸ್ಕೊಂಡೋಗ್ಯಾರ ಅಂತ ಇದು ಮಾಡಿದೆ. ಆ ದುಡ್ಡಿರೋದ್ರಿಂದ ಸ್ಟೇಷನಿಗೆ ಕೊಡೋಣ ಅಂತ ಬಂದೆ. ಇಲ್ಲ, ಮಾಮೂಲು ರೆಕಾರ್ಡ್ಸ್ ಇದ್ದಿದ್ರೆ ನಾನು ಅಲ್ಲಿ ಸ್ಕೂಲ್ ಹತ್ರ ಕೊಟ್ಟು ಬರ್ತಿದ್ದೆ. ಈಗ ಅಕಸ್ಮಾತ್ ಯಾರನ್ನ ದುಡ್ಡು ಜಾಸ್ತಿ ಇತ್ತು, ಹಂಗೆ ನಾನೆಲ್ಲ ಕೊಟ್ಟು ಬಂದಿದ್ದರೆ ಜಾಸ್ತಿ ಇತ್ತು, ಅವರೇ ತಗೊಂಡು ಕೊಟ್ರು ಅನ್ಕೊಳ್ಳೋದಕ್ಕೋಸ್ಕರ ನಾನು ಸಬ್ ಇನ್ಸ್ಪೆಕ್ಟ್ರ್ ಮುಖಾಂತರ ಇದನ್ನು ಓಪನ್ ಮಾಡಿಸ್ಬೇಕಂತಿದ್ದೆ. ಅದಕ್ಕೆ ನಾನು ಇದನ್ನು ಈ ಸ್ಟೇಷನ್ ಹತ್ರ ತಂದಿದ್ದೆ.
ನಿಮ್ಮ ಹೆಸರು?
ರಂಗನಾಥ್, ಕಾಂಗ್ರೆಸ್ ಲೀಡ್ರು, ನಗರಂಗೆರೆ. ನನ್ನ ಮಗಳು ಅಲ್ಲೇ SRSನಾಗ.